ಹಾಗೂ ಸರ್ಕಾರಿ ಶಾಲೆಯ ಅಳಿವು ಉಳಿವಿಗಾಗಿ ತಾನೇ ಸ್ವತಃ ಗೀತೆಯನ್ನು ರಚಿಸಿ ಹಾಡಿರ್ತಕ್ಕಂಥ ರೇಣುಕಾ ಪಾಟೀಲ್ ಅವರಿಗೆ ಧನ್ಯವಾದಗಳು. ಇವರ ಗೀತೆಯನ್ನು ಆಲಿಸಿ ಆಕೆಯ ಕಂಠವನ್ನು ಮೆಚ್ಚಿ ನಮ್ಮ BRPಗಳಾಗಿರ್ತಕ್ಕಂಥ HN ಗೌಡ್ರು ಸರ್ ಅವರು ಆಕೆಗೆ 201 ರೂಪಾಯಿಯನ್ನು ಆಕೆಗೆ ಬಹುಮಾನವಾಗಿ ಕಾಣಿಕೆಯಾಗಿ, ಕಿರು ಕಾಣಿಕೆಯಾಗಿ ಸಲ್ಲಿಸಿದ್ದಾರೆ. ಆಕೆ ಮುಂದೆ ಅದೇ ಥರ ಸಂಗೀತದಲ್ಲಿ ಸಾಧನೆ ಮಾಡಲಿ ಅಂತಕ್ಕಂಥದ್ದು ಅವರ ಬಯಕೆ ಅಂತಕ್ಕಂಥದ್ದು. ಈ ಕಾಣಿಕೆಯನ್ನ, ಕಿರು ಕಾಣಿಕೆಯನ್ನ ನಮ್ಮ ಶಾಲೆಯ ಅಧ್ಯಕ್ಷ ಆಗಿರ್ತಕ್ಕಂಥ ಮತ್ತು ಪಂಚಾಯಿತಿ ಅಧ್ಯಕ್ಷ ಆಗಿರ್ತಕ್ಕಂಥ ಶೋಭಾ ಚಂದ್ರಶೇಖರ್ ಕೊಡ್ಲಿರವರು ಮಗುವಿಗೆ ಕೊಡಬೇಕು ಅಂತ ಕೇಳ್ಕೊಳ್ತೇನೆ. ಆತ್ಮೀಯವಾಗಿರ್ತಕ್ಕಂಥ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಈಗ ಅಂತಿಮ ಘಟ್ಟ, ಸಮಯ ಅಭಾವವಾಗಿರೋದ್ರಿಂದ ಈಗ ಸಂಕ್ಷಿಪ್ತವಾಗಿ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರನ್ನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಆತ್ಮೀಯವಾಗಿ ಧನ್ಯವಾದವನ್ನು ಸಲ್ಲಿಸುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು. ಹಾಗೆ ಈ ಕಾರ್ಯಕ್ರಮದಲ್ಲಿ ನಡೆದಿರ್ತಕ್ಕಂಥ ಶಿಕ್ಷಕರು, ಶಿಕ್ಷಕಿಯರು ಹಾಗೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ಮಕ್ಕಳಿಗೂ ಸಮೇತ ಧನ್ಯವಾದಗಳನ್ನು ಹೇಳಿ ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸುತ್ತೇನೆ.